Hi friends, welcome back to my channel. ಯುಗಾದಿ ಹಬ್ಬನ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ ಅಮ್ಮನ ಮನೆಯಲ್ಲಿ ಅಂತ ವಿಡಿಯೋ ಮಾಡಿದ್ದೀನಿ. ಫುಲ್ ವಿಡಿಯೋ ನೋಡಿ. ತುಂಬ ದಿನ ಆಯಿತು ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ, ಒಂದು ಮಂತೇ ಆಯಿತು. ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ದಯವಿಟ್ಟು ಎಲ್ಲ ವಿಡಿಯೋ ನೋಡಿ.
ಓ ಬೆಳ್ಳು ಬರ್ತದೆ ನಾನು ಎಲ್ಲ ಕಾಣಿಸ್ತದೆ. ಹಲೋ ಬೇಡ ಇದ್ವಾ ಬಂದಲ್ಲ ಅದಕ್ಕೆ.
ಇವನು ನಮ್ಮ ಅಣ್ಣನ ಮಗ ದಿಶಾಂಕ್ ಅಂತ.
ಅವನು ಬರೀ ಕಾಲಾಗೆ ಮಾತಾಡ್ಸೋಕಾಗ ಏನಾರ ಇರ್ಲಿ ಹಂಗೆ ಓದಿತಾನೆ. ಅಲ್ಲಿ ನೋಡಲ್ಲ ಪಾಪು.
ಏ, ಈ ಕಡೆ ನಿಂತ್ಕೊಳ್ಳೋ.
ನಮ್ಮ ಅಪ್ಪನೇ ಪಾಪನ ಇಟ್ಕೊಂಡಿರೋದು, ಮುಖ ಸರಿಯಾಗಿ ಕ್ಯಾಪ್ಚರ್ ಆಗಿಲ್ಲ. ನೆಕ್ಸ್ಟ್ ಟೈಮ್ ನಮ್ಮ ಅಪ್ಪನ ತೋರಿಸ್ತೀನಿ.
ಹಚ್ಕೊಂಬಲ್ಲಿ ಎಣ್ಣೆ.
ಇವ್ರು ನಮ್ಮ ಅಣ್ಣ ಮತ್ತು ಅದಕ್ಕೆ.
ಹಾಯ್, ನಾನು ವಿಡಿಯೋ ಮಾಡೋರು ಯಾರು ಇಲ್ಲ.
ಹಾಯ್ ಫ್ರೆಂಡ್ಸ್, ನಾವು ನೋಡಿ ಹೊರಗಡೆ ಬಂದಿದ್ದೀವಿ ಇಲ್ಲಿ.
ನಂಗೆ ಕೂಡ ಮಾಡ್ತೀನಿ ನಾವು ಇಸ್ಕೊಳ್ರಿ.
ಬೇರೆ ಅಂದ್ರೆ ಯಾವ ಹೋಗ್ಬೋದು, ಅಂಗ್ಡಿಗೆ ಹೋಗ್ಬೋದು, ಬಟ್ ಬಿಸಿಲು ಹೇಳಿಲ್ಲ ಅಲ್ಲಿ.
ಟ್ಯಾಕ್ರಿ ಒಂದು ಮಾಡು.
ಇಲ್ಲಾಂದ್ರೆ ಅಲ್ಲಿ ಗೊಡಲಿ ಅಲ್ಲಿ ಹೋಗ್ಬೋದು. ಅಲ್ಲೇ ಮಾಡೋದು.
ಮುಖ ಎಲ್ಲ ಹೆಂಗ್ ಉಳಿಯತ್ ನೋಡು, ನನಗೆ ಅರ್ಶಿನ ಆಗಲ್ಲ.
ಗುಳ್ಳ ಆಯ್ತಾ?
ಇದೇನು
ಏನಾಗಲ್ಲ ಬಿಡು. ನಿನ್ ಮಗ ಸ್ನಾನ ಮಾಡ್ಕೊಂಡ ಗೊತ್ತಾ? ಅತ್ತ ಅತ್ತ ಯವ್ವ ಯವ್ವ ಯವ್ವ. ಅರ್ಶಿನ ಕಣ್ಣು ಉಚ್ಕಂಡ, ಕಣ್ಣು ಉಚ್ಕಂಡ ಅರ್ಶಿನ ಹೋಯ್ತು.
ಕಣ್ಣಿಗೆ ಸೋಪ್ ಅರ್ಶಿನ ಹೋಗಿ ಅಲ್ಲಿ
ಹ್ಮ್ ಏನಾಯ್ತು ನೋಡು.
ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಬಿಟ್ಟು ರೆಡಿಯಾಗಿ ಇವಾಗ ತಾನೇ ತೋಟಕ್ಕೆ ಬಂದ್ವಿ. ತೋಟಕ್ಕೆ ಯಾಕಪ್ಪ ಬಂದ್ವಿ ಅಂದರೆ ಯುಗಾದಿ ಹಬ್ಬದ ದಿನ ಭೂಮಿ ಪೂಜೆ ಮಾಡ್ತೀವಿ ನಾವು. ಸೊ ಹಾಗಾಗಿ ತೋಟಕ್ಕೆ ಬಂದ್ವಿ ಪೂಜೆ ಮಾಡೋಣ ಅಂತ. ಇದೇನಪ್ಪ ಭೂಮಿ ಪೂಜೆ ಅಂತಾರೆ, ಟ್ಯಾಕ್ಟರ್ಗೆ ಹಿಂದೆ ಏನೋ ಹಾಕ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಟ್ಯಾಕ್ಟರ್ಗೆ ಕುಂಟೆ ಹಾಕ್ಬಿಟ್ಟು ಕುಂಟೆನೂ ಪೂಜೆ ಮಾಡಿ ಟ್ಯಾಕ್ಟರ್ನೂ ಪೂಜೆ ಮಾಡಿ, ಹಾಗೆ ತೋಟದಲ್ಲಿ ತೆಂಗಿನ ಗಿಡ ನೆಟ್ಟಿದ್ವಿ. ಸೊ ಹಾಗಾಗಿ ತೆಂಗಿನ ಗಿಡನೂ ಪೂಜೆ ಮಾಡಿಬಿಟ್ಟು ನಾವು ಹೇಗೆ ಪೂಜೆ ಮಾಡ್ತೀವಿ ಅಂದರೆ ಮೊದಲು ಮೂರು ಕಲ್ಲಿಟ್ಬಿಟ್ಟು ಪೂಜೆ ಮಾಡ್ತೀವಿ ಕುಂಟೆ ಹತ್ರ.
ಇಲ್ಲ ಇಲ್ಲ.
ಫಸ್ಟು ಅದಕ್ಕೆ ಹಾಲು ತುಪ್ಪ ಎಲ್ಲ ಬಿಟ್ಟು ಪೂಜೆ ಮಾಡ್ತೀವಿ. ಮೊದಲಿಗೆ ಕಂಕಣ ಎಲ್ಲ ಕಟ್ಕೊಂಡು ಎಲ್ಲರೂ ಆಮೇಲೆ ಪೂಜೆಯನ್ನು ಸ್ಟಾರ್ಟ್ ಮಾಡೋದು.
ಏ ಕಾಯಪ್ಪ, ನೀನ್ ಹೆಂಗ್ ಇಟ್ಕೊಂಡೆ, ನಾನು ಹೆಂಗ್ ಇಟ್ಕೊಂಡೆ?
ಹಂಗೆ
ಎಸ್.
ಮುಂಚೆ ಎಲ್ಲ ಅಪ್ಪ ಅಮ್ಮ ಎಲ್ಲರೂ ಬರೋರು ಪೂಜೆ ಮಾಡಲಿಕ್ಕೆ. ಇವಾಗ ಇಬ್ಬರು ಮಕ್ಕಳಲ್ವಾ, ನನ್ನ ಪಾಪು ಮತ್ತು ಅಣ್ಣನ ಪಾಪು, ಇಬ್ಬರಿಂದ ಅವರಿಗೆ ಅರಿಶಿನ ಹಚ್ಚಿ ಅವ್ರಿಗೆಲ್ಲ ಸ್ನಾನ ಮಾಡಿಸಿ ಅನ್ನೋದ್ರೊಳಗೆ ಲೇಟ್ ಆಗೋಯಿತು. ಟೈಮಿಂಗ್ಸ್ ಇತ್ತು ಒಂಬತ್ತುವರೆಯಿಂದ ಹತ್ತುವರೆ ಒಳಗೆ ಪೂಜೆ ಮುಗಿಸ್ಬೇಕು ಅಂತ. ಸೊ ಹಾಗಾಗಿ ಎಲ್ಲರೂ ಸ್ನಾನ ಮಾಡಿ ರೆಡಿ ಆಗೋದ್ರೊಳಗೆ ಲೇಟ್ ಆಗಿಬಿಡ್ತು. ಹಾಗಾಗಿ ಅಮ್ ನೆಕ್ಸ್ಟು ದೇವ್ರು ಬೇರೆ ತರಬೇಕು ಮನೆಗೆ, ನೈವೇದ್ಯ ಎಲ್ಲ ಮಾಡಬೇಕು. ಹಾಗಾಗಿ ಅಮ್ಮ ನಾನು ಬರಲ್ಲ, ನೀವೇ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಬನ್ನಿ ಅಂತ ಅಂದರು. ಸೊ ಹಾಗಾಗಿ ನಾವೇ ಬಂದ್ವಿ. ಪೂಜೆ ಎಲ್ಲ ಅಣ್ಣನೇ ಮಾಡ್ದ. ಹೇಗೆ ಮಾಡೋದು ಅಂತ ಅಣ್ಣಂಗೆ ಗೊತ್ತಿತ್ತು. ಸೊ ಹಾಗಾಗಿ ಅಣ್ಣನೇ ಪೂಜೆ ಮಾಡಿದ್ದ.
ಈಗ ನೋಡಿ ಅವೇ ಬನ್ನಿ.
ಪಾಪನ ಹಂಗೆ ಬಿಡ್ಸು.
ಇದು ನೀವು ನೆರಳಲ್ಲಿ ಕ್ಯಾಮ್ರಾ ಎಲ್ಲ ಇರಬೇಕು, ಇಲ್ಲಾಂದ್ರೆ
ಪಾಪ ಕರ್ಕೊಂಡು ಪಾಪನ ಹತ್ರನ ಬಿಡ್ಸಂಗೆ. ಆಮೇಲೆ ತಾನೆ ಲಾಸ್ಟಿಗೆ.
ಫಸ್ಟಿಗೆ ಮಾಡಿದ್ದು ಆಮೇಲೆ ಕಾಲ್ ಅಲ್ಲಿ ಮ್ಯಾಮ್. ಇಲ್ಲ, ಅಣ್ಣ ಕೊಡಿ. ಫಸ್ಟ್ ಹಾಕ್ರಿ ಅಣ್ಣ. ಆಯ್ತಾ ನಿಂದು? ಆಯ್ತು, ಅಷ್ಟು ಹಾಕಿ.
ಫೋನ್ ಕೊಡ್ತಾನೆ. ಏಯ್
ಕ್ಯಾಮ್ರಾ ಹೋಗ್ತದೆ.
ಅಕ್ಕ, ಇನ್ನೊಂದು ದೊಡ್ಡ ಕಟ್ಟು.
ಮಾಡಿಸಿ.
ಏನು?
ಮಗ, ಅಯ್ಯೋ ಕೂದಲು ನಿಮ್ಮ ಮುಂದೆ ಅರ್ಧ ಬೇ. ಕವು ಝೂಮ್ ಹಿಂದಕ್ಕೆ ಮಾಡ್ಕವು, ನೀನು ಹಿಂದಕ್ಕೆ ಬರಬೇಡ ಎಲ್ಲ.
ಹ್ಞೂ ಹ್ಞೂ
ಝೂಮಿಂದ ಫುಲ್ ಇದು.
ಹಿಂಗೆ ಹಿಂದಕ್ಕೆ ಮಾಡಿ, ಹಿಂಗೆ ಹಿಂದಕ್ಕೆ ಬರ್ತದೆ.
ನಾನು ಹೊಸ ಫೋನ್ ಹೊಡಿಯೋ ಫೋಟೋ ಗೀಟ.
ಹೊಸ ಫೋನಾ?
ಹಂಗಾರೆ ನಾವು ಅದಕ್ಕೆ ಟ್ರ್ಯಾಕ್ಟರ್ಗೆ ಇಕ್ಲೇಬೇಕು ಈಗ.
ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಮೇಲೆ ಮೂರು ರೌಂಡು ಟ್ಯಾಕ್ಟರ್ ಟ್ಯಾಕ್ಟರ್ನಲ್ಲಿ ಹೊಲ ಉಳ್ತಾರೆ. ಸೊ ಹಾಗಾಗಿ ಮೂರು ರೌಂಡು ಅಣ್ಣ ಟ್ಯಾಕ್ಟರ್ ತಗೊಂಡು ಬರ್ತಾ ಇದ್ದಾನೆ. ಸಖತ್ ಧೂಳು ಬರ್ತಾಯಿತ್ತು. ಸೊ ನಾವು ಹಾಗಾಗಿ ಮರ ಇತ್ತಲ್ಲಿ ಎಲ್ಲ ಆ ಕಡೆ ಬಂದ್ವಿ. ಆ ಬಿಸಿಲಿಗೂ ಆ ಧೂಳಿಗೂ ಅಪ್ಪಾ
ಮೋ
ವಿದ್ವತ್ತಂತರೂ ಆ ಟ್ಯಾಕ್ಟರ್ ನೋಡಿಬಿಟ್ಟು ನಾನು ಹೋಗಬೇಕು ನಾನು ಹೋಗಬೇಕು ಅಂತ ಅಳ್ತಾ ಇದ್ದ. ಹಾಗಾಗಿ ಕಳಿಸಿದ್ವಿ. ಅವನು ಒಂದು ರೌಂಡ್ ಹೋಗಿ ಬಂದ, ಅಣ್ಣ ಕರ್ಕೊಂಡು ಹೋಗಿದ್ದ. ಟ್ರ್ಯಾಕ್ಟರ್ ಒಂದು ರೌಂಡ್ ಹೋಗಿದ್ದೆ ಸೈ, ಹಂಗೆ ಫುಲ್ಲು ಬೆಳ್ಳಕ್ಕಿಗಳಂತರೂ ಫುಲ್ಲು ಬಂದ್ಬಿಟ್ಟು ನೋಡಿ ಎಷ್ಟಿದ್ದಾವೆ ಬೆಳ್ಳಕ್ಕಿಗಳು. ನಾವು ಹಳ್ಳಿ ಕಡೆ ಬೆಳ್ಳಕ್ಕಿ ಅಂತಲೇ ಕರೆಯೋದು ಇವನ್ನ. ನೀವೇನಂತ ಕರಿತೀರ ಅಂತ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಇವನು ಹೇಗೆ ಹೋಗಿ ಏನು ಉಗ್ತಾ ಇದ್ದಾನೆ ಅಂದರೆ ತೋರಿಸ್ತೀನಿ ರೀ ಒಂದು ನಿಮಿಷ. ಕುಂಟೆಗೆ ನೈವೇದ್ಯ ತಂದಿರ್ತೀವಿ, ಮೊಸರನ್ನ ಮತ್ತು ಶಾವಿಗೆ, ಬೇವು ಬೆಲ್ಲ, ಹಾಗೆ ಕೋಸಂಬರಿ. ಅದನ್ನು ಫುಲ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಫಸ್ಟು ಹೊಲಕ್ಕೆ ಅರ್ಧ ಉಗ್ಗೋದು.
ಕೊಡ ಚಿನ್ನಿ,
ಅಪ್ಪ ಅದು ಬೇಡ ಸುಮ್ಮನಿರು ನನ್ನ ಮಕ್ಕಳು ಯಾವ ಯಾವ ಫೋನ್ ಮಾಡಿ ತಲೆ ಕೆಟ್ಟ ನನ್ನ ಮಕ್ಕಳು.
ಕೊಡ.
ಹೇಳಿದ್ದು ಶಾವಿಗೆ ಅಂತ.
ಅಕ್ಕ ಮೊಸರನ್ನ ಕೊಡೆ,
ಕೊಡ್ರ
ಹ್ಞೂ
ಮೊಸರನ್ನ ಕೊಡೆ. ಅಪ್ಪ ಬಿಸಾಕ್ಬೇಡ ಮೊಬೈಲ್ ಆಮೇಲೆ ನೀನು. ನನ್ನ ಮಗನ ಈಗಲೇ ಚೆನ್ನಾಗಿಲ್ಲ ಮೊಬೈಲ್.
ಕೊಡಮ್ಮ, ಕೊಳ್ಳ.
ಹ್ಞೂ
ಒಬ್ಳೆ
ಉಗಿತಾರ ನನ್ನ ಮಗನ
ಅವನು ಏನು ತಿನ್ನಲ್ಲ.
ಅಷ್ಟು ಕಲ್ಸು ಒಂದೇ.
ತಿಂತದೆ, ರುಚಿ ಹತ್ಬೇಕು.
ಏ ತಗೋ, ಒಂದೊಂದು ಚೆನ್ನಾಗಿರ್ತದೆ.
ಹಿಡೀರ್ ಮೊಬೈಲ್. ಅಯ್ಯ ನನಗೆ ಸ್ವಲ್ಪ ಮೊಸರನ್ನ ಕೊಡೆ. ಮೊಸರನ್ನ ಒಬ್ಳೆ ತಿಂತವಳು. ಏ ನನಗೆ ಶಾವಿಗೆ ಬರ ಮೊಸರನ್ನ ಕೊಡಕ್ಕ.
ಬೇಕಾ?
ಅಪ್ಪ ಎಸ್ಬಿಡ್ತಾನೆ ಸುಮ್ಮನೆ, ಸರಿ ಇಲ್ಲ ಅವನು. ಬಾ ಅರ್ಧ ಬರ್ಧ ಮೊಸರನ್ನ ಕಲ್ಸಿದ.
ತಿಂದೆ.
ಹೋಗ್ರಾಗ ಸುಲ್ ತಳಕ್ಕೆ.
ನೈವೇದ್ಯ ತಗೊಂಡು ಹೋಗಿದ್ದನ್ನು ಅಲ್ಲೇ ತಿಂದು ಬರಬೇಕು. ಸೊ ಹಾಗಾಗಿ ಎಲ್ಲರೂ ಒಂದೊಂದು ತುತ್ತು ತಿಂದ್ವಿ. ಇನ್ನು ಹತ್ತುವರೆ ಆಗಿತ್ತು, ಯಾರು ಕೂಡ ಟಿಫನ್ ಕೂಡ ಮಾಡಿದ್ದಿಲ್ಲ. ಎಲ್ರಿಗೂ ಹೊಟ್ಟೆ ಹಶ್ವಾಗಿತ್ತು. ನಾನೇ ಜಾಸ್ತಿ ತಿಂದಿದ್ದು. ಮೊಸರನ್ನ ಚೆನ್ನಾಗಿತ್ತು ಮೊಸರನ್ನ.
ಹ್ಮ್
ಎಲ್ಲ ತಿಂದ್ಬಿಟ್ಟು ನಾವು ಕೂಡ ಒಂದು ರೌಂಡ್ ಹೋಗಿ ಹೋದ್ವಿ ಟ್ರ್ಯಾಕ್ಟರ್ನಲ್ಲಿ. ಹೋಗಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಬೈಕ್ನಲ್ಲಿ. ಇನ್ನೇನು ಮನೆಗೆ ಬಂದ್ವಿ. ಎಲ್ರಿಗೂ ಕೂಡ ಹಶ್ವಾಗಿತ್ತು. ಅಮ್ಮ ಮಾವಿನಕಾಯಿ ಚಿತ್ರಾನ್ನ ಮಾಡಿದರು. ಎಲ್ಲರೂ ಕೂಡ ಅವರವರೇ ಹಾಕ್ಕೊಂಡು ತಿಂತಾ ಇದ್ದೀವಿ.
ಬಿಳೆನ್ನ ಇಲ್ಲ.
ಬಿಳಿ ಅನ್ನ ಯಾಕವ್ವ?
ಹಾಯ್ ಬಾಯ್ ಮಾಡಲ್ಲ ಅಮ್ಮಗ. ಹಾಯ್ ಹಾಯ್ ಹಾಯ್.
ಅಲ್ಲೊಂದು ಮಲ್ಕೊಂಡದೆ, ಇಲ್ಲೊಂದು ಮಲ್ಕೊಂಡದೆ, ಇಲ್ಲೊಂದು ತಿಂತದೆ.
ಚಕ್ರಿ ವಿಡಿಯೋ ಮಾಡ್ಯಾಕ ಬಂದ ಕಣಕ, ಏನಕ್ಕ ಬಂದ.
ಎಲ್ಲಾರ್ದು ತಿಂಡಿ ಆಯಿತು. ಇನ್ನೇನು ದೇವ್ರು ಬರಬೇಕು, ಹಾಗಾಗಿ ರಂಗೋಲಿ ಹಾಕ್ತಾ ಹಾಕ್ತಾ ಇದ್ದೆ ನಾನು. ರಂಗೋಲಿ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೆ. ನಾವು ಯಾಕಪ್ಪ ತಿಂಡಿ ತಿಂದ್ವಿ ಅಂದರೆ, ದೇವರು ಒಂದೊಂದು ಟೈಮ್ ಸಿಗೋದು ಮೂರು ನಾಲ್ಕು ಗಂಟೆವರೆಗೂ ಆಗುತ್ತೆ. ಟೈಮ್ ಇವಾಗ ಮೂರು ಗಂಟೆ. ಅಂತೂ ಇಂತೂ ಮನೆಗೆ ದೇವ್ರು ತಗೊಂಡು ಬಂದ್ವಿ. ಯಾಕಪ್ಪ ಅಂದರೆ ನಮ್ಮೂರಲ್ಲಿ ತುಂಬ ಮನೆಗಳಿದ್ದಾವೆ, ಎಲ್ಲರ ಮನೆಗೂ ದೇವ್ರು ತಗೊಂಡು ಹೋಗ್ತಾರೆ. ಎಲ್ಲರ ಮನೆಗೂ ನೈವೇದ್ಯ ಎಲ್ಲ ಮುಗಿಸ್ಕೊಂಡು, ಅಂದರೆ ನಾವೇ ಸಂಜೆ ನಮ್ಮನೇಲೇ ಇಟ್ಕೊಳ್ಳೋಣ ದೇವರು ಅಂತ ಲೇಟಾಗಿ ತಗೊಂಡು ಬಂದ್ವಿ. ಲಕ್ಷ್ಮೀ ರಂಗನಾಥ ಸ್ವಾಮಿ ಮತ್ತು ಬಾಣಪ್ಪ ಅಂತ ಈ ದೇವರು ಬಂದು ಬಾಣಪ್ಪ ಅಂತ ದೇವ್ರು ಕೇಳೋದು ಎಲ್ಲ ಇದನ್ನೇ.
ದೊಡ್ಡ ಮನೆಗೆ ಉಂಡೆ ವಜೆ ಆತನ ಅದು. ನೋಡಿ, ದೇವ್ರು ಒಯ್ಯ ಮಟ್ಟ ಬಂದು ಬರೋಕ ದೇವ್ರ ಕಳ್ಸಕ ಬರಲ್ಲ.
ಕಳ್ಸಕ್ಕೂ ಬರಲ್ಲ, ಒಯ್ಯಕ್ಕೂ ಬರಲ್ಲ ಅವರು.
ಏ ಅದು ಯಾಕೋ ಈ ವರ್ಷ ಬಂದತ್ತ. ಈ ವರ್ಷ ಬಂದತ್ತಲ್ಲ, ಈ ವರ್ಷ ಒಯ್ದಾರೆ ಅವ್ರು. ಅದೇ ಈ ವರ್ಷ ಬಂದತ್ತೆ ಇನ್ನೊಂದು.
ಕುತ್ಕೊಂಡ್ ಕುತ್ಕೊಂಡ್ ದೇವ್ರು ಕುತ್ಕೊಂಡ್ ದೇವ್ರು ಕುತ್ಕೊಂಡ್ ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟಿ.
ಏ, ಅಲ್ಲಿ ರಂಗೋಲಿ ಹಾಕಿ ಇಲ್ಲಿಟ್ರಿ.
ಲೈಟ ಲೈಟ್ರ.
ಜಿಜ್ಜಿ ಅದು ಹೊಡಿತತ್ ನೋಡಿ ನಿನಗೀಗ. ಹಿಂಗೆ ಹೊಡಿತತ್ ಹಿಂಗೆ. ಹಾ.
ಎಲ್ಲ ಪೂಜೆ ಮಾಡ್ರಿ ಅಷ್ಟು. ಅದನ್ನ ಇದು ತಂದು ಕಾಯಿ ಹೊಡೆದು ಬಳೆಹಣ್ಣು ಇಟ್ಟು ಗಿಳ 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 ಗಿಳ.
ಅವ ಅಜ್ಜ ಅವ ಅಜ್ಜನ ಜೊತೆ ಹೋಗು.
ಇಲ್ಲ, ನನಗೆ ಕಾಣಲಿಲ್ಲ.
ಅವ್ರ ಮನೆ ಅಂತ ಹೋಗಿಯ ಕೋಣ ಕರೀತಾರಲ್ಲ ಅವರು. ಕೋಳಿ ಕೋಳಿ
ಅದೇ ಅಲ್ಲಿ ಒಂದು ಬಟ್ಟೆ ತಗೊಂಡ್ ಕಟ್ಬೇಕು ತಡಿ, ಆಮೇಲೆ ಕಟ್ಟೋಣಂತೆ.
ಓಯ್ ಓಯ್.
ಬೀಳಲ್ಲ.
ದೇವ್ರ ನೈವೇದ್ಯ ಎಲ್ಲ ಆಯಿತು, ಪೂಜೆ ಎಲ್ಲ ಮುಗಿಸ್ಕೊಂಡ್ ಮುಗಿಸಿ ನಾವು ಊಟ ಮಾಡ್ತಾ ಇದ್ದೀವಿ. ಇವ್ರು ನಮ್ಮ ತಾತ ಚಂದ್ರ ನೋಡ್ಲಿಕ್ಕೆ ಕೂತಿದ್ದಾರೆ. ಈವ್ನಿಂಗು ಚಂದ್ ಚಂದ್ರ ದರ್ಶನ ಮಾಡೋಕ್ಕೆ ಎಲ್ಲರೂ ಆಚೆ ಬಂದಿದ್ದೀವಿ. ಯುಗಾದಿ ಹಬ್ಬದ ಮೊದಲನೇ ಚಂದಿರನನ್ನು ನೋಡಲು ಕಾತುರದಿಂದ ಕಾಯ್ತಾ ಇದ್ದೀವಿ.
ಈ ಮರ ಈ ಮರ ಆ ಮರದ ಗರಿ ಈ ಕಡೆ ಸೆಂಟ್ರಲ್ ನೋಡು,
ಅಂತೂ ಇಂತೂ ಚಂದ್ರ ಕಾಣಿಸ್ತು. ನಮ್ಮ ಅಜ್ಜಿಗೆ ಲೋಕೇಶ್ ಅವರು ಚಂದ್ರನ ತೋರಿಸ್ತಾ ಇದ್ದಾರೆ. ಅಜ್ಜಿ ಎಲ್ಲಿದೆ ಅಂತ ಹುಡುಕ್ತಾ ಇದ್ದಾರೆ.
ಅಮ್ಮ ಕಾಣಿಸ್ತಾ ಚಂದ್ರ?
ಸಣ್ಣ ಕಾಣಿಸ್ತೈತಿ. ಹಾಂ, ಕಾಣಿಸ್ ಕಾಣಿಸ್ತು ಅಲ್ಲಿ.
ಅಮ್ಮ ನಿನಗೆ ಕಾಣಿಸ್ತೇನಮ್ಮ?
ಇಲ್ಲಪ್ಪ,
ಆಮೇಲೆ ನೋಡಂತ ಬಿಡು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕಾಣ್ತದ.
ಸ್ವಲ್ಪ ಕತ್ಲಾದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ.
ಹ್ಞೂ.
ಮಾಡೈತೆ. ಹಾಂ, ಮಾಡೈತೆ.
ಏ, ಈಗ ದೊಡ್ಡಕ್ಕಾಯ್ತದು.
ಚೂರು ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ.
ಚಂದ್ರ ದರ್ಶನ ಆಯಿತು. ಚಂದ್ರ ದರ್ಶನ ಆದಮೇಲೆ ನಮ್ಮ ಮನೇಲಿ ದೇವ್ರು ಇದ್ದಿದ್ದರಿಂದ ಮೊದಲು ದೇವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಬಂದು ಅಪ್ಪ ಅಮ್ಮಂಗೆ ಎಲ್ರಿಗೂ ಕಾಲಿಗೆ ನಮಸ್ಕಾರ ಮಾಡಿ ಮಾಡುವ ರೂಢಿ ಇದೆ ನಮ್ಮ ಕಡೆ.
ಸ್ವಲ್ಪ ಹಾಕಿ.
Happy Ugadi.
ಹಾಂ, thank you
Happy Ugadi. Happy Ugadi.
thank you, happy Ugadi, thank you.
Happy Ugadi.
ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ್ವಿ. ನಮ್ಮಪ್ಪ ದೇವಸ್ಥಾನಕ್ಕೆ ಹೋಗಿದ್ದರು. ಸೊ ಹಾಗಾಗಿ ಅಮ್ಮ ಒಬ್ಬರೇ ಸಿಕ್ಕಿದ್ದು. ಇವರು ನಮ್ಮ ಅತ್ತಿಗೆ, ಇವರು ನಮ್ಮ ಚಿಕ್ಕಪ್ಪ,
ಅಜ್ಜಿ ಕೈ ಕೊಡಕ್ ಹೋದ್ನವ ಕೊಡೋಲ್ಲ ನಾನು ಕೈ.
ಇವರು ನಮ್ಮ ತಾತ ಅಜ್ಜಿ, ಅಪ್ಪನ ನಮ್ಮ ಅಪ್ಪ ಇದ್ದಾರಲ್ಲ ಅವರ ಅಪ್ಪ ಅಮ್ಮ.
Cameraman follow me. ಸಾಕು.
ಲೋಕೇಶ್ ಅವರು ನಾನು ಎಲ್ಲೋದ್ರೂ ಬಿಡ್ತಾನೆ ಇದ್ದಿಲ್ಲ, ಸುಮ್ಮ ವೀಡಿಯೋ ಮಾಡ್ತಾನೆ ಇದ್ದರು. ಸೊ ಹಾಗಾಗಿ ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್ ಅಂತ ಕರಿತಾ ಇದ್ದೆ, ಎಲ್ಲರೂ ನಗ್ತಾ ಇದ್ದರು. ನಾನು ಯಾ ಅವ್ರು ಮಾಡಿರೋ ವೀಡಿಯೋ ಯಾವುದು ಸ್ಕಿಪ್ ಮಾಡಿಲ್ಲ, ಎಲ್ಲ ವೀಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ.
ನಾನು ತಿಂದ್ ಬಂದೆ ಒಳಗೆ, ನೀನೇನು ತುಮಕೂರಿಂದ ತಿಂದ್ಯಾ?
Happy new year. ಹ್ಞೂ, ನಮಗೂ ಹ್ಯಾಪಿ ನ್ಯೂ ಇಯರ್.
ಸುಮ್ಕಿರ, ನಿನ್ ಧೂಳಾರ ಹೊಡ್ತ ನೋಡು. ಇಲ್ಲದೆ ಶಾಣೆ ಶಾಣೆತನ ಮಾಡಿದ್ರೆ.
ಎಲ್ರಿಗೂ ಬೇವು ಬೆಲ್ಲ ಕೊಟ್ಟು ವಿಶ್ ಮಾಡಿದ್ದಾಯಿತು.
ಹೊರಕ್ ಹೋಗು.
ನೈಟು ಒಂಬತ್ತು ಗಂಟೆ ಇವಾಗ ದೇವರಿಗೆ ರತ್ನೀರು ಮಾಡಿ ಇವಾಗ ದೇವ್ರನ್ನ ದೇವಸ್ಥಾನಕ್ಕೆ ಕಳಿಸ್ಬೇಕು.
ಹೋಗ.
ಸೊ ಹಾಗಾಗಿ ತಗೊಂಡು ಹೋಗ್ತಾ ಇದ್ದಾರೆ ಟ್ರ್ಯಾಕ್ಟರ್ನಲ್ಲಿ. ನಮ್ಮೂರಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಯುಗಾದಿ ಹಬ್ಬನ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ ಅಂತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮಾಡಿ.
ಬಾ ಬಾ ಬಾ. ಹ್ಮ್ ಹ್ಮ್ ಬೇಗ ಇಡೆ ಬಂಗಾರಿ.
ಬಾಯ್ ಬಾಯ್. ಈ.